ನಮ್ಮ ಮಿತ್ರರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಖಾನಾಪುರದಲ್ಲಿ ಒಂದು ರೈಲನ್ನ ಸ್ಟಾಪ್ ಮಾಡೋದು ತುಂಬಾ ದಿನದ ಬೇಡಿಕೆ ಆಗಿತ್ತು. ಅದನ್ನ ಇವತ್ತು ಸಂಜೆ ಆರು ಗಂಟೆಗೆ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ನಾಯಕರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರ ಕ್ಷೇತ್ರದಲ್ಲಿ ಕೆಲವಾರು ಕುರಿತು ಚರ್ಚೆ ಮಾಡಿ ಕೆಲವು ಮನವಿಗಳಿದೆ, ಅದನ್ನು ಕೂಡ ಬಂದು ನೋಡಬೇಕು ಅಂತ ಹೇಳಿದ್ರು. ಆಮೇಲೆ ಒಂದು ಲೆವೆಲ್ ಕ್ರಾಸಿಂಗು ಎರಡಿದ್ವು, ಎರಡರಲ್ಲಿ ಒಂದು ಸ್ವಲ್ಪ ತಾಂತ್ರಿಕವಾಗಿ ತೊಂದರೆ ಆಗಿದೆ, ಅದನ್ನು ಸಮಸ್ಯೆ ಇದೆ ಅಂತ ಚರ್ಚೆ ಮಾಡೋಣ ಅಂತ ಹೇಳ್ತಾರೆ. ಚರ್ಚೆ ಮಾಡಿದ್ಮೇಲೆ ಅದನ್ನು ತೀರ್ಮಾನ ಮಾಡ್ತೀವಿ. ಮೂರನೇದು, ನಮ್ಮ ಈರಣ್ಣ ಕಡಾಡಿಯವರು, ನಾನು, ಅಭಯ್ ಪಾಟೀಲ್ರು, ಮತ್ತೆ ಈ ಭಾಗದ ಎಲ್ಲ ನಾಯಕರು, ನಮ್ಮ ಅಧ್ಯಕ್ಷರೆಲ್ಲ ಸೇರಿ ಒಂದು ರಾಜ್ಯದಲ್ಲಿ ಹೊಸ ಶಕೆಯನ್ನು ಪ್ರಾರಂಭ ಮಾಡಿದ್ದೀವಿ. ದಿವಂಗತ ಸುರೇಶ್ ಅಂಗಡಿಯವರು ನಮಗೆ ಲೋಂಡಾ ಮೇಲೆ ಬರ್ತಕ್ಕಂಥ ಟ್ರೈನನ್ನ ಡೈರೆಕ್ಟ್ ಆಗಿ ಮಾಡ್ತಕ್ಕಂಥದಕ್ಕೆ ಏನೆಲ್ಲ ಮಾಡಿದ್ರು. ಈಗಾಗಲೇ ರೇಪ ಹಿಂದಗಡೆಯವರಪ್ಪ ದಯವಿಟ್ಟು ಹುಬ್ಬಳ್ಳಿ ಭಾಗದಲ್ಲಿ ಇನ್ನೊಂದು ನಲವತ್ತು ನಲವತ್ತೈದು ಎಕರೆ ನಮಗೆ ಅಕ್ವಿಸಿಷನ್ ಮಾಡಬೇಕಾಗಿರೋದ್ರಿಂದ ತಾಂತ್ರಿಕವಾಗಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು, ಸನ್ಮಾನ್ಯ ಜಗದೀಶ್ ಶೆಟ್ಟರು, ನಾನು ಕೂಡ ಎರಡು ಸಾರಿ ಭೇಟಿ ಮಾಡಿ ಮೀಟಿಂಗ್ ಮಾಡಿ ಎಲ್ಲ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆನೂ ಕೂಡ ಜಿಲ್ಲಾಧಿಕಾರಿಗಳು ನನಗೆ ಏರ್ಪೋರ್ಟ್ನಲ್ಲೇ ಬಂದಿದ್ರು, ಅವ್ರ ಹತ್ರನೂ ಕೂಡ ಮಾತಾಡಿದ್ದೀನಿ. ಈ ಅಭಿವೃದ್ಧಿ ಕೆಲಸದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಂದು ನಾಣ್ಯದ ಎರಡು ಮುಖಗಳ ಕೆಲಸ ಮಾಡಬೇಕು ಅನ್ನೋದು ನಮ್ಮ ರಾಷ್ಟ್ರದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸೂಚನೆ ಇದೆ. ಇದನ್ನ ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಎಷ್ಟೆಲ್ಲ ಸಂಪರ್ಕ ಮಾಡಿದ್ರು ಕೂಡ ನಮಗೆ ಅಲ್ಲಿಯ ಉಸ್ತುವಾರಿ ಮಂತ್ರಿಗಳು ಸ್ವಲ್ಪ ಸ್ಪಂದಿಸ್ತಾ ಇಲ್ಲ. ನಾನು ಅವ್ರ ಹತ್ರ ಇನ್ನು ಎರಡು ಮೂರು ದಿವಸದಲ್ಲೇ ಮಾತನಾಡಿ ಅದನ್ನು ಪೂರ್ಣ ಮಾಡಿ ಟೆಂಡರ್ ಈಗಾಗಲೇ ಬೆಳಗಾಮಿಂದ ಬೆಳಗಾಂ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿ ಭಾಗದ ಬಿಟ್ಟರೆ, ಹುಬ್ಬಳ್ಳಿ ಧಾರವಾಡ ಬಿಟ್ಟರೆ ಬೆಳಗಾಂನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅಕ್ವಿಸಿಷನ್ ಆಗಿದೆ, ಎಲ್ಲವೂ ಕೂಡ ಆಗಿದೆ. ಸಾವಿರದ ಇನ್ನೂರು ಎಕರೆ ಆಗಿದೆ, ಅಲ್ಲೂ ಕೂಡ ಆಗಿದೆ ಎಲ್ಲವೂ. ಕೇವಲ ನಲವತ್ತು ನಲವತ್ತೆರಡು ಎಕರೆಲ್ಲೂ ಸ್ವಲ್ಪ ತಾಂತ್ರಿಕವಾಗಿ ಅವರು ಸ್ವಲ್ಪ ಅದನ್ನ ಯಾಕೆ ಹಂಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅವ್ರು ಇನ್ನೊಂದ್ಸಾರಿ ಮಾತಾಡ್ತೀನಿ. ಆಗ್ಲೇ ಅಂದ್ರೆ ಕಾನೂನು ಚೌಕಟ್ಟಲ್ಲಿ ಅವ್ರು ಯಾವ ರೀತಿ ತಗೋ, ನಮಗೆ ತೊಂಬತ್ತು ಪರ್ಸೆಂಟ್ ಆಗಿರ್ತದೆ, ಇನ್ನು ಹತ್ತು ಪರ್ಸೆಂಟನ್ನು ನಾವು ಡಿಪಾಸಿಟ್ ಮಾಡಿ ನಾವೇನು ಬೇಕೋ ಮಾಡ್ಬೋದು. ಆಗ ಆಗೋದು ಬೇಡ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಟ್ಟಾಗಿ ಸೇರಿ ಈ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದು.